ಎಲ್ಲ ಟ್ವಿನ್ನಿಂಗ್ ಮಾಡ್ತಾ ಇದ್ರಲ್ಲ ಇವತ್ತು. ಇವಾಗ ನೋಡ್.
ನಿಮ್ ಜೊತೆ ಗಗನ ಅವ್ರಿಲ್ಲ, ಅವ್ರ ಬದಲಿಗೆ ಅವ್ರ ಸ್ಥಾನ ತುಂಬಕ್ಕೆ ಚಂದನ ಬಂದಿದ್ದೀನಿ.
ಹ್ಮ್ ಚಂದನ ಬಂದಿದ್ದಾರೆ. ರಾತ್ರಿ ಇವಳು ಕೊಯಂಬತ್ತೂರಿಂದ ಓಡ್ ಬಂದಿದ್ದಾಳೆ. ಅವ್ರೆ ಏನ್ ಟ್ವಿನ್ನಿಂಗ್ ಮಾಡ್ತಾ ಇದೀರಾ ಹೇಳ್ದೆ ಕೇಳ್ದೆ?
ಓಹೋ,
ಓಹೋ ಹೋ ಹೋ ಹೊಲ್ ಕಡೆ ಏನಕ್ಕೆ ಹೋಗಿದ್ಯಾ ಶೌರ್ಯ?
ದನಿಗೂ
ಯಪ್ಪ ರಶ್ ನೋಡಿ. ಪೇಪರ್ ಅಷ್ಟೇ ಅದು ಬೆಳ್ಳಿದು. ಸೊ ಇದು ನಂಜುಂಡೇಶ್ವರನ ಒನ್ ಆಫ್ the ಹರಕೆಗಳು. ಇವಳಷ್ಟು ಮೂವತ್ತು ಕೆ ಜಿನ ಎಷ್ಟೋ, ಇವಳಿದ್ದಷ್ಟು ಕೆ ಜಿ ಬೆಲ್ಲ ತುಲಾಭಾರ ಮಾಡಿದ್ರಂತೆ. ಕಪಿಲಾಗೂ ನಮಗೂ ಅವಿನಾಭಾವ ಸಂಬಂಧ ಇದೆ. Hi guys, welcome back
to Saga Stories. ಇವತ್ತು ಗಗನ
ದಮ್ಮೆ ಇಲ್ವಲ್ಲೇ, ಜೋರಾಗಿ ಕರಿಬೇಕು, ಜನ ಏನ್ ಇವ್ರು ಸಪ್ಪೆ ಕರಿತಾಳಲ್ಲ ಅನ್ಕೋಬಿಡ್ತಾರೆ.
ಇವತ್ತು ನಮ್ ನಿಮ್ ಜೊತೆ ಗಗನ ಅವ್ರಿಲ್ಲ, ಅವ್ರ ಬದಲಿಗೆ ಅವ್ರ ಸ್ಥಾನ ತುಂಬಕ್ಕೆ ಚಂದನ ಬಂದಿದ್ದೀನಿ.
ಹ್ಮ್ ಚಂದನ ಬಂದಿದ್ದಾರೆ. ಗಗನ ಬದಲು ಚಂದನ ನಿಮ್ಮನ್ನ ಸ್ವಾಗತ ಮಾಡ್ತಾ ಇದ್ದಾರೆ ಈ ಬ್ಲಾಗಿಗೆ. ಯಾಕಂದ್ರೆ ನಿನ್ನೆ ರಾತ್ರಿ ಇವಳು ಕೊಯಂಬತ್ತೂರಿಂದ ಓಡ್ ಬಂದಿದ್ದಾಳೆ.
ಓಡ್ ಬಂದಿಲ್ಲ, ಬಸ್ ಹತ್ಕೊಂಡ್ ಬಂದ.
ಲೇ ದಿನ ಗೈಸ್ ಹಿಂಗ್ ಹೋಯ್ತಾಳೆ, ಐದು ನಿಮಿಷಕ್ಕೆ ಇಲ್ಲಿರ್ತಾಳೆ. ನಾಲ್ಕೇ ದಿನ ಇಲ್ಲಿರೋದು ನೀನು, ನಾಲ್ಕು ದಿನನೂ ಇರ್ತೀರಲ್ವ?
ಏಯ್ ಎಲ್ಲಿ ಓಡೋಗ್ಲಿ,
ನಾಲ್ಕು ದಿನ ಅಂತ ಇರ್ತೀಯ, ನಾಲ್ಕು ದಿನ ಅಂತ ಇರ್ತೀಯಲ್ವ?
ಅದೇ ನಾವು ಓಡ್ಕೊ ಬಂದಿಲ್ಲ, ಮಿಸ್ ಇಂಟರ್ಪ್ರಿಟೇಷನ್ ಕೊಡಬಾರ್ದು. ಬಸ್ಸಲ್ಲಿ ಬಂದೆ.
ನಿಜ ನಿನ್ಗೆ ಹಂಗ ಅನ್ಸುತ್ತೆ, ಅಲ್ಲಿರೋರ್ಗೆ ಈ ಹುಡ್ಗಿನ ವಾರ ವಾರಕ್ಕೂ ಓಡೋಯ್ತದಲ್ಲ, ಅಷ್ಟು ಕಷ್ಟ ಆಯ್ತೈತೆ ಇಲ್ಲಿ ಅಂತ ಅನ್ಕೋಬೇಕು ಅವರು.
ನಮ್ಮ ಆಫೀಸಲ್ಲಿ ಅನ್ಕೋ, ಏ you going today also, yeah I am leaving I am leaving ಅಂತಂದರೆ
Today also ಏ don't you ನಿಂಗೆ ಟಯರ್ಡ್ ಆಗಲ್ವಾ ಅಂತ ಕೇಳೋದು ಅವರು.
ಅವ್ರು ಕೇಳ್ತಾರೆ. ಅಯ್ಯೋ, ಅವ್ರದ್ದು ಪ್ರಶ್ನೆಗಳು ಕೇಳೋದಕ್ಕೆ ಉತ್ತರ ಕೊಡೋಕ್ಕಾಗತ್ತಾ? You start exploring Coimbatore, you will really feel in love, fell in love with this ಅಂತ ಎಲ್ಲ ಹೇಳ್ತಾರೆ.
Coimbatore
ನಾನು ನಮ್ಮ ಮೈಸೂರ್ಗಿಂತನಾ ಅಂತೀನಿ.
ಕೌಂಟ್ರಿಗೆ ಕೌಂಟ್ರು. ಸೊ ಈ ಬ್ಲಾಗ್ನ ಇವಾಗ ಶುರು ಮಾಡ್ತಾ ಇದೀವಿ. ಗಗನ ಫ್ರೆಶ್ ಅಪ್ ಆಗ್ತಿದ್ದಾಳೆ. ನಾವಿವತ್ತು ನಾನು ಗಗನ ನಂಜನಗೂಡು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಗೈಸ್.
ನಾನು ಅದ್ರ ಜೊ ಅವ್ರ ಜೊತೆ ಇರಲ್ಲ, ಬಟ್ ಸಂಜೆ ಸಿಗ್ತೀನಿ.
ಸಂಜೆ ಸಿಗ್ತಾಳೆ. ಆ್ಯಂಡ್ ಇವತ್ತು ಚಂದು ಅವರು ಅವರ ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ನಮಗೆ ಸಿಗ್ತಾಳೆ. ಸೊ ಚಂದು ನಮ್ಮ ಜೊತೆ ಬರ್ತಾಳೆ ನಂಜನಗೂಡು ದೇವಸ್ಥಾನಕ್ಕೆ.
ಪಾಪ ಇವ್ರಿಗೆ ಎಷ್ಟು ಪಾಪ ಅನ್ಸಿದೆ ಗೊತ್ತಾ, ನಾನು ನೆನ್ನೆ ಒಂದು ಒಂದು ಚಿಕನ್ ಚಾಪ್ಸ್ ತೊಗೊಬಂದ್ಬಿಟ್ಟು ಇವ್ರ ಮುಂದೆನೇ ತಿಂತಾ ಇದ್ದೀನಿ. ಇವರು
ಇವಳು ನಿಜವಾಗ್ಲೂ ಮೈಸೂರಿಗೆ ಬರೋದು ನಾನ್ ವೆಜ್ ತಿನ್ನೋಕ್ಕೆ, ಚಿಕನ್ ತಿನ್ನೋಕ್ಕೆ, ಮೊಸರು ತಿನ್ನೋಕ್ಕೆ, ಒಳ್ಳೆ ಸಾಂಬಾರು ತಿನ್ನಕ್ಕೆ ಬರ್ತಾಳೆ. ಬಂದ ತಕ್ಷಣ ಚಿಕನ್ ಏನಾದ್ರು ತಗೊಬಂದು ತಿಂತಾಳೆ. ನಾವು ಕಾರ್ತಿಕ ತಿಂತಾ ಇಲ್ಲ. ನಮ್ಗೆ ಹೊಟ್ಟೆ ಉರ್ಸ್ಕೊಂಡು ಒಂದು ಫುಲ್ ಚಿಕನ್ ಚಾಪ್ಸ್ ಇವಳು ಒಬ್ಳೆ ತಿಂದವಳೆ.
ಅಯ್ಯೋ ತಿನ್ನಕ್ಕಾಗ್ಲಿಲ್ಲ ಅಂದ್ರೂ ತಿಂದೆ.
ಒಂದು ವಾರದಲ್ಲೇ ಇಲ್ಲೇ ತಿನ್ಬಿಡ್ತೀಯಲ್ವಾ?
ಹಾಂ,
ಓಹೋ ಹೋ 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 ಮೋನಿಕಾ ಅವರೇ ಏನು ಟ್ವಿನ್ನಿಂಗ್ ಮಾಡ್ತಾ ಇದೀರಾ ಹೇಳ್ದೆ ಕೇಳಿದೆ?
ಓಹೋ ಹೋ ಹೋ,
ಓಹೋ ಹೋ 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 ಏ ಗೊತ್ತಿಲ್ಲ, ಇದು ಸಡನ್ನಾಗಿ ಸಡನ್ ಸರ್ಪ್ರೈಸ್.
ಹಾಂ, ನನಗೂ ಈಗಲೇ ಗೊತ್ತಾಗ್ತದೆ.
ಹಿಂಗೂ ಈಗಲೇ ಗೊತ್ತಾಗ್ತಿರೋದಾ?
ಹ್ಞೂ
ಸೊ ನಾವು ಚಂದುನ ಎತ್ತಾಕ್ಬಿಟ್ಟು ಬರ್ತೀವಿ, ನೀವು ಅಲ್ಲಿ ತನಕ ರೆಡಿಯಾಗಿರಿ ಆಯಿತಾ?
ಹ್ಞೂ yes,
Okay, you okay? You going?
I am good,
I am good. You not good?
I am good.
என்ன என்ன ಮೊನ್ನೆ ತಮಿಳ್ தெரியும்? தமிழ் தெரியாது போயா, தமிழ் தெரியாது போயா.
ಕೊಂಚಂ ಕೊಂಚ ಕೊಂಚಂ ಕೊಂಚಂ தெரியும்.
ಲೋ ಇಲ್ಲಿ ಬಾಯ್ ಮಾಡ್ರು. ಲೋ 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 ನಮ್ಮ ಬ್ಲಾಗಿಗೆ. Hi guys, welcome back to Saga Stories virtual vlog. Low ಹೊಲ್ದ ಕಡೆ ಏನಕ್ಕೆ ಹೋಗಿದ್ಯಾ ಶೌರ್ಯ?
ದನಿಗೂ
ನಾನು ಅದನ್ನೇ ಹೇಳ್ತಾನೆ ನನ್ನ ಕಡೆ, ಅದನ್ನೇ ಹೇಳ್ದ. ಲೋ ಸ್ವಚ್ಛತೆ ಏನು ಬಯಲು ಮಲ ವಿಸರ್ಜನೆ ಹತ್ತಾರು
ಇಡೀ ಬಾಯ್.
ಏ ಇಡಲೇ. ಹಾ ಗೈಸ್ ಮುಗೀತು. ಅಕ್ಕವ್ರು ರೆಡಿ ಇದ್ದಾರೆ. ಅಕ್ಕವ್ರು ರೆಡಿ ಇದ್ಮೇಲೆ ನಾವು ಕರ್ಕೊಂಡು ಹೋಗ್ಬೇಕು. ನಮ್ಮ ಧರ್ಮ, ನಮ್ಮ ಗಂಡ ಧರ್ಮ ಅದು.
ನಾವು ಹೊರಟಿದ್ದೀವಿ ಈಗ ನಂಜನಗೂಡ್ ದೇವಸ್ಥಾನಕ್ಕೆ.
ನಂಜನಗೂಡು ದೇವಸ್ಥಾನಕ್ಕೆ ನಂಜುಂಡೇಶ್ವರ ನೋಡ್ಕೊಬರಕ್ಕೆ ಹೋಗ್ತಾ ಇದೀವಿ. ನಂಜುಂಡೇಶ್ವರನ ಹತ್ರ ನಿಮಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಬರಕ್ಕೆ ಹೋಗ್ತಾ ಇದೀವಿ. ಆ್ಯಂಡ್ ಯಾಕೆ ಹೋಗ್ತಾ ಇದೀವಿ ಅಂದರೆ ಗೈಸ್, ನಾವು ಮದುವೆ ಆಗಿ ಒಂದು ವರ್ಷ ಆಗ್ತಾ ಬರ್ತಾಯಿದೆ ಈ ಮಂತು.
ನಂಜನಗೂಡ್ಗೆ ಹೋಗಿಲ್ಲ ನಾವು.
ಆ್ಯಂಡ್ ಇಷ್ಟೊಂದು ಗೊತ್ತೋ ಗೊತ್ತಿಲ್ಲೋ, ಈ ಮಂತ್ ನಮ್ಮದು ಆ್ಯನಿವರ್ಸರಿ ಮಂತ್.
ಆನಿವರ್ಸರಿ ಮಂತ್.
ನಮ್ಮ ವರ್ಷ ವಾರ್ಷಿಕೋತ್ಸವ ಬರ್ತಿದೆ, ವಿವಾಹ ವಾರ್ಷಿಕೋತ್ಸವ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ವರ್ಷ ತುಂಬಕ್ಕೆ ಮುಂಚೆ ಒಂದ್ಸಲ ನಂಜನಗೂಡು ನಂಜುಂಡೇಶ್ವರ ನೋಡ್ಕೊಬರೋಣ ಅಂತ ಹೋಗ್ತಾ ಇದೀವಿ.
ನಾವು ಅದೊಂದು ದೇವಸ್ಥಾನ ಮಿಸ್ ಔಟ್ ಮಾಡ್ಬಿಟ್ಟಿದೀವಿ, ಮದ್ವೆ ಆದ್ಮೇಲೆ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡು.
ಎಸ್, ಮೈಸೂರಲ್ಲೇ ತುಂಬ ನಿಯರು, ಬಟ್ ನಮಗೆ ಹೋಗಕ್ಕೆ ಟೈಮೇ ಆಗಿಲ್ಲ. ನಾನು ಹೋಗಿದ್ದೀನಿ ಒಂದ್ಸಲ ಶಿವಕುಮಾರ್ ಬರ್ತ್ಡೇ ಟೈಮಲ್ಲಿ. ಅವಾಗ ಗಗನ ಆಷಾಢಕ್ಕೆ ಹೋಗಿದ್ಲು, ಜೊತೆಗೆ ಇರಲಿಲ್ಲ.
ನಾನಿರ್ಲಿಲ್ಲ. ಹಾ,
ಸೊ ಅದಕ್ಕೆ ಇಬ್ಬರು ಒಟ್ಟಿಗೆ ಹೋಗೋಕ್ಕಾಗಿಲ್ಲ. ಸೊ ಇವತ್ತು ಫ್ರೀ ಇದ್ವಿ.
ಇಬ್ರು ಒಟ್ಟಿಗೆ ಹೋಗಿ ಬರ್ತಾ ಇದೀವಿ.
ಒಂದು ನಿಮಿಷ. ಸೊ ಇವತ್ತು ಫ್ರೀ ಇದ್ವಿ, ಸೊ ಅದಕ್ಕೇನೆ.
ಇಬ್ರು ಒಟ್ಟಿಗೆ ಹೋಗ್ತಾ ಇದೀವಿ. ಅಲ್ಲಿ ಅಲ್ಲಿ ಹೋಗಿ ಸಿಗ್ತೀವಿ.
ಸೊ ಗೈಸ್ ಬಂದ್ವಿ ಬೈಕ್ ರೈಡ್ ಎನ್ಫೀಲ್ಡಲ್ಲಿ ಬಂದ್ವಿ. ಬೈಕ್ ರೈಡ್ ಮಾಡಿಕೊಂಡು ಬಂದರೆ ನನಗೂ ಗಗನಿಗೂ ಬಿಗ್ ಶಾಕ್ ಶಾಕಿಂಗ್ ನ್ಯೂಸ್ ಇದೆ.
ಗೈಸ್, ನಾವೇನೋ ಆರಾಮಾಗಿರುತ್ತೆ ಸ್ಯಾಟರ್ಡೆ ಅಂದ್ರೂ ಮಿನಿಮಲ್ ರಶ್ ಇರುತ್ತೆ ಅನ್ಕೊಂಡ್ ಬಂದ್ರೆ ಇವತ್ತೇನೋ ದೊಡ್ಡ ಹಬ್ಬ ಇಲ್ಲಿ ಆ ತರ ಇದೆ.
ಫುಲ್ ಕ್ಯೂ ಇದೆ ದೇವಸ್ಥಾನ ಸುತ್ತ ಕ್ಯೂ ಇದೆ. ಏನಪ್ಪ ಏನು ಗೊತ್ತಿಲ್ಲ, ಏನಾದ್ರು ವಿಶೇಷ ಇರ್ಬೋದು, ನಮ್ಗೆ ಗೊತ್ತಿಲ್ಲ. ನಾವು ಸುಮ್ಮನೆ ಹೋಗಿ ಬರೋಣ ಅಂತ ಬಂದ್ವಿ. ನೋಡಿದ್ರೆ ಸಿಕ್ಕಾಬಟ್ಟೆ ರಶ್ ಇದ್ದಾರೆ ಗೈಸ್. ಈ ಕಡೆನೂ ಫುಲ್ ಜನ ನಿಂತಿದ್ದಾರೆ. ಯಪ್ಪ ಫುಲ್ಲು ಇಲ್ಲಿಂದ ಎಂಡ್ ಎಂಡಿಂದ ಅಲ್ಲಿ ತನಕನೂ ಇದ್ದಾರೆ. ಬಾ ನೋಡೋಣ.
ಆ ಕಡೆ ಫ್ರಂಟ್ ಹೋಗಿ ಬರೋಣ ಅನ್ಸುತ್ತೆ.
What is this, what is happening?
ticket Darshana.
ಯಪ್ಪ ರಶ್ ನೋಡಿ ಫುಲ್ಲು. ಅಯ್ಯೋ ದೇವ್ರೇ, ನಾನು ನೋಡೋಣ ಅಂತ ಅಲ್ಲಿಂದ ಬಂದ್ರೆ ಏನಪ್ಪ ಇಷ್ಟೊಂದು ರಶ್ಶು.
ಗೈಸ್, ನಾವು ನಿಜ ನಾವು ಬಂದಿದ್ದೀವಿ ಟ್ವೆಲ್ ಟ್ವೆಂಟಿ ಫೈವ್ಗೆ. ಒನ್ ಓ ಕ್ಲಾಕ್ ಕ್ಲೋಸ್ ಮಾಡ್ತಾರೆ. ಗಡಿ ಬಿಡಿಲಿ ಇಲ್ಲೇ ಬಿಡ್ತಾರೆ. ಎರಡ್ ಸತಿ ಬಂದಾಗ್ಲೂ ಹಂಗೆ ಹೋಗಿದ್ದೀನಿ. ಈ ಟೈಮಿಂಗ್ಸ್ ಅಲ್ಲಿ ಬಂದಾಗ ಇಲ್ಲೇ ಬಿಟ್ಬಿಡ್ತಾರೆ. ಹೋಗಿ ಐದ್ ನಿಮಿಷ ದರ್ಶನ ಮಾಡ್ಕೊ ಬರೋಣ ಅಂತ ಬಂದಿದ್ದು. ಇಷ್ಟೊತ್ತು ಜನ ಇರ್ಲಿಲ್ವಂತೆ, ಇವಾಗಿರೋ ಜನ ನಾವ್ ಬಂದಿದೀವಿ ಅಂತ ಬಂದಿದ್ದಾರೆ.
ನಾವು ಬಂದಿದ್ದೀವಿ ಅಂತ ಜನ, ಇಷ್ಟೊಂದು ಜನ ಇರಲ್ಲಂತ ಈಗ ಜನ ಅಂತ. ಅಯ್ಯೋ ಯಪ್ಪ, ಬೇರೆ ಬೇರೆ ಕಡೆಯಿಂದೆಲ್ಲ ಜನ ಬಂದ್ಬಿಟ್ಟಿದ್ದಾರೆ. ಏನು ಮಾಡೋದಮ್ಮ?
ನೂರು ರೂಪಾಯಿ ದರ್ಶನ.
ಹಾ ನೋಡಿ ಗೈಸ್, ನಾವಂತೂ ಬಂಡ ಧೈರ್ಯ ಮಾಡಿ ನೂರು ರೂಪಾಯಿ ದರ್ಶನ ಬೇಡ, ಧರ್ಮ ದರ್ಶನ ಮಾಡೋಣ ಅಂತ ಹೋಗ್ತಾ ಇದೀವಿ. ಯಾಕಂದ್ರೆ ನೂರು ರೂಪಾಯಿದು ನೂರು ರೂಪಾಯಿ ಅಲ್ವಾ ಅಂದ್ಬಿಟ್ಟು ತುಂಬ ಜನ ಅಲ್ಲೂ ನಿಂತಿದ್ದಾರೆ. ಸೊ ಅದಕ್ಕೆ ನಾವು ಪ್ರೀತಿಗೆ ಹೋಗೋಣ, ಪರವಾಗಿಲ್ಲ
ಆಮೇಲೆ ಒಂದ್ ಗಂಟೆ ಕ್ಲೋಸು ಅಂತ ಸ್ವಲ್ಪ ಬೇಗ ಬೇಗ ಬಿಡ್ತಾರಂತೆ. ಸೊ ಹಂಗಂತ
ಅಂತ ಒಂದು ನಮ್ಮ ನಂಬಿಕೆಯಲ್ಲಿ ಹೋಗ್ತಾ ಇದೀವಿ. ಇಲ್ಲಿ ನೋಡ್ಬೋದು ಜನ ಎಷ್ಟವ್ರೆ ಅಂತ. ಅಯ್ಯೋ ಏನಪ್ಪ ನಂಜುಂಡೇಶ್ವರ ನಿನ್ನ ಲೀಲೆ, ನೀನು ನೋಡೋಣ ಅಂತ.
ಶನಿವಾರ ನಾವು ಅಂದಾಜು ಮಾಡಿಲ್ಲ, ಚಾಮುಂಡಿ ಬೆಟ್ಟದ ರಶ್ ಇರುತ್ತೆ.
ಗಗನ ಭಾನುವಾರ ತುಂಬಾ ರಶ್ ಇರುತ್ತೆ, ಶನಿವಾರ ಹೋಗ್ಬಿಡೋಣ ನಡಿ ಅಂತ ಅಂದ್ಲು. ಶನಿವಾರ ಈ ಕತೆ. ನಾವು ಶುಕ್ರವಾರ ಬುಧವಾರ ಆ ಥರ ಬಂದ್ರೆ ಸ್ವಲ್ಪ
ನೆನೆ ಬರ್ಬೇಕಿತ್ತು, ನೆನೆನೂ ಬೇರೆ
ಅಂತೂ ಇಂತೂ ಒಳಗಡೆ ಬಂದಿದ್ದೀವಿ. ಕ್ರೌಡ್ ನೀವೇ ನೋಡ್ತಾ ಇರ್ಬೋದು. ನಾವು ಐವತ್ತು ರೂಪಾಯಿ ಟಿಕೆಟ್ ಬಂದ್ವಿ ಕೊನೆಗೂ. ಅಲ್ಲಿ ಅವರೇ ಐವತ್ತು ರೂಪಾಯಿಗೆ ಹೋಗಿ ಬೇಗ ಆಗುತ್ತೆ ಅಂತಂದರು. ನೋಡೋಣ, ಬಟ್
ಅದುವೇ ಇಲ್ಲೇ ಜಾಯ್ನ್ ಆಗುತ್ತೆ ಅವರು ನಾವು. ಆದ್ರೆ ಈ ಲೈನ್ ಅಲ್ಲಿಂದ ಸ್ಟಾರ್ಟ್ ಆಗ್ತಿತ್ತು, ಆ ಕಾರ್ನರ್ ಇಂದ. ಅದೊಂದು ತಪ್ಸಿದೀವಿ ಅಷ್ಟೇ.
ಸ್ವಲ್ಪ ಈಸಿ ಆಯಿತು. ನೋಡೋಣ ಎಷ್ಟು ಬೇಗ ದರ್ಶನ ಆಗುತ್ತೆ ಅಂತ. ನಮ್ಮ ನಂಜುಂಡೇಶ್ವರ ಇದ್ದಾನೆ, ಕಾಪಾಡ್ತಾನೆ. ಗಗನ ಬೆಳ್ಳಿ ಕಿವಿ ತಗೋತಾ ಇದ್ದಾಳೆ. ಅವಳು ಏನಕ್ಕೆ ಅಂತ ಸ್ವಲ್ಪ ಹೇಳ್ತಾಳೆ, ಅವಳೇ ಎಕ್ಸ್ಪ್ಲೈನ್ ಮಾಡಿ. ಇಲ್ಲಿ ಬೆಳ್ಳಿ ಕಿವಿ ಮಾರ್ತಾ ಇದೆ, ಬೆಳ್ಳಿ ಕಿವಿ, ಬೆಳ್ಳಿ ಮೂಗು ಎಲ್ಲ ಸಿಗುತ್ತೆ. ದೇವ್ರದ್ದು ಹರಕೆ ಏನು ಅಂತ ಹೇಳ್ತಾಳೆ ಗಗನ. ಗೈಸ್, ಕೊನೆಗೂ ಅರ್ಧ ಗಂಟೆ ಆಚೆ ವೆಯ್ಟ್ ಮಾಡಿ ದೇವಸ್ಥಾನದ ಒಳಭಾಗಕ್ಕೆ ಬಂದಿದ್ದೀವಿ. ಇನ್ನು ಇಲ್ಲಿಂದನೂ ಅಷ್ಟು ದೂರ ಹೋಗ್ಬೇಕು. ರಶ್ಶು. ಇವಾಗ ನೂರು ರೂಪಾಯಿಯವರು, ಐವತ್ತು ರೂಪಾಯಿಯವರು ಧರ್ಮದರ್ಶನ ಎಲ್ಲ ಒಂದೇ ಮೈಗ, ಆಲ್ are equal ನಾವು. ಹ್ಞೂ ಒಳಗಡೆ ಎಷ್ಟು ರಶ್ ಇದೆ ನೋಡಿ ಇವತ್ತು, ಸ್ಯಾಟರ್ಡೆ ವೀಕೆಂಡ್ ರಶ್.
ಇದೇನಕ್ಕೆ ತಗೊಂಡಿದ್ದೆ ಹೇಳ ಇಲ್ಲೇ
ಹೇಳು.
ಎರಡು ಕಿವಿ. ಏನಕ್ಕೆ ಅಂದ್ರೆ ಹಾ ನನ್ಗೆ ಯಾವಾಗ್ಲೂ ಕಿವಿ ಹಿಂಗ್ ಬ್ಲಾಕ್ ಆಗ್ಬಿಡ್ತಾ ಇತ್ತು.
ಎರಡು ಕಿವಿ
ಬ್ಲಾಕ್ ಆಗ್ಬಿಟ್ಟು ತುಂಬಾ ಗುಯ್ ಅಂತ ಸೌಂಡು. ಆ ಒಂದ್ ಕಿವಿ ಈ ಕಡೆಯಿಂದ ಮಾತಾಡ್ಸಿದ್ರೆ ಕೇಳಿಸ್ತಾನೆ ಇರ್ಲಿಲ್ಲ, ಈ ಕಡೆ ಈ ಕಡೆ ಕಿವಿ ಕೇಳಿಸ್ತಾನೆ ಇಲ್ಲ, ಕಿವಿ ಬ್ಲಾಕ್ ಆಗ್ಬಿಡ್ತಾ ಇತ್ತು.
ಕಿವಿ ಬ್ಲಾಕ್ ಆಗ್ತಿತ್ತು.
ಆಮೇಲೆ ಏನೆಲ್ಲ ಮಾಡಿದೀನಿ, ಇ ಎನ್ ಟಿ ಡಾಕ್ಟರ್ಗೂ ತೋರ್ಸಿದೀನಿ, ಗಲೀಜಿಲ್ಲ ಏನೂ ಇಲ್ಲ, ಆದ್ರೆ ಕಿವಿ ಬ್ಲಾಕ್ ಆಗ್ತಿತ್ತು. ಅವಾಗ ಅವಾಗ ತುಂಬಾ ಇರಿಟೇಷನ್, ಈ ಕಡೆಯಿಂದ ಕೇಳಿಸ್ತಾನೆ ಇರ್ಲಿಲ್ಲ. ಒಂದಿನ ಎರಡ್ ದಿನ ಎಲ್ಲ ಇರೋದು. ಅವಾಗ ಒಂದ್ಸತಿ ದೇವ್ರ ಹತ್ರ ಹರಕೆ ಕಟ್ಕೊಂಡೆ, ಆಗದೇ ಇಲ್ಲ ಕಣಪ್ಪ, ಬಂದ್ಬಿಟ್ಟು ಕಿವಿ ಹಾಕ್ತೀನಿ, ಪ್ಲೀಸ್ ನನ್ ಕಿವಿ ಸರಿ ಮಾಡ್ಕೊಡು ಅಂತ. ಅದಾಗಿ ಸ್ವಲ್ಪ ದಿನಕ್ಕೆ ಹೊರ್ಟೋಯ್ತು. ಎಷ್ಟೋ ವರ್ಷ ಆಯ್ತು, ಇನ್ ಬಂದಿಲ್ಲ, ಆತರ ಆಗಿಲ್ಲ ನನ್ಗೆ.
ಆ್ಯಂಡ್ ಇಲ್ಲಿ ಏನೇ ಆದರೂ ಏನು ಪ್ರಾಬ್ಲಮ್ ಇದ್ರೂ ಅದನ್ನ ಹರ್ಸ್ಕೊಂಡ್ರೆ, ಕಾಲು ನೋವಿದ್ರೆ ಕಾಲು.
ಆಮೇಲೆ ಇದೇ ಏನಕ್ ಮಾಡ್ದೆ, ಇದೇ ದೇವ್ರಿಗೆ ಏನಕ್ಕೆ ಹಿಂಗ್ ಹರ್ಸ್ಕೊಂಡೆ ಅಂದ್ರೆ, ನಮ್ ಪಪ್ಪಂಗೂ ಅದ್ ನಮ್ಮ ಅಪ್ಪನಿಂದಾನೇ ಬಂತೋ ಏನೋ ಗೊತ್ತಿಲ್ಲ, ನಮ್ ಪಪ್ಪಂಗೂ ಒಂದ್ ಟೈಮಲ್ಲಿ ನಾವ್ ಚಿಕ್ಕವರಿದ್ದಾಗ ಅವ್ರಿಗೂ ಹಂಗೆ ಕಿವಿ ಬ್ಲಾಕ್ ಆಗ್ತಿತ್ತು. ಅವರು ಎಷ್ಟೊಂದ್ ಜನ ಡಾಕ್ಟರ್ ತೋರ್ಸಿ ಹತ್ತಿ ಇಡ್ತಾ ಇದ್ರು, ಏನೋ ಮಾಡ್ತಾ ಇದ್ರು, ಅವ್ರಿಗೂ ಹೋಗಿರ್ಲಿಲ್ಲ. ಅವಾಗ ನಮ್ಮಮ್ಮ, ನಾವು ಬೆಂಗಳೂರಲ್ಲಿ ಇದ್ವಿ ಅವಾಗ, ಅಲ್ಲಿಂದ ದೇವಸ್ಥಾನಕ್ ಬಂದಾಗ ಹರ್ಸ್ಕೊಂಡು ಇದನ್ನ ಹಾಕಿದ್ರು. ಅವಾಗ ನಮ್ ಪಪ್ಪಂಗ್ ಸರಿ ಹೋಯ್ತು.
ಎಷ್ಟು ರೂಪಾಯಿ ಅದು?
ಹಾ, ಎರಡ್ ಕಿವಿಗೆ ನೂರು ರೂಪಾಯಿ.
ಎಷ್ಟು ರೂಪಾಯಿ ಅದು? ಇದು ಒಂದಕ್ಕೆ ಐವತ್ತು ರೂಪಾಯಿ ಗೈಸ್. ಶುದ್ಧವಾದ ಬೆಳ್ಳಿ ಹರಕೆ ಸಾಮಾನು ಅಂತೆ ನೋಡಿ. ಇದು ಕಿವಿದು ಇಂಪ್ರೆಷನ್ನು, ಪೇಪರ್ ಅಷ್ಟೇ ಅದು, ಬೆಳ್ಳಿದು
ಆಮೇಲೆ ನಾನ್ ಆ ಕಿವಿ ನೋವಿಗೆ ಅಂತ ಬೆಳ್ಳುಳ್ಳಿ ಎಲ್ಲ ಇಡ್ತಾ ಇದ್ದೆ. ಅದು ಬೇಡ ಬೇಡ. ಇವಾಗ ಒಂದೊಂದ್ಸತಿ ಸುಮ್ನೆ ಸ್ನಾನ ಮಾಡ್ದಾಗೆಲ್ಲ ಕಿವಿ ಗುಯ್ ಅಂತ ಬರುತ್ತಲ್ಲ, ಅಪ್ಪ ಹತ್ರ ಬಂದ್ಬಿಟ್ರೆ ಅಂತ ಭಯ ನನಗೆ, ಅದು ಫೋಬಿಯಾ ಕ್ರಿಯೇಟ್ ಮಾಡ್ಬಿಟ್ಟಿದೆ. ಅದಕ್ಕೆ ಹರಕೆ ತೀರಿಸ್ತಾ ಇದೀನಿ.
ಹರ್ಕೊಂಡಿದ್ದು ಹರ್ಸ್ಕೊಂಡಿದ್ದು ನಂಜುಂಡೇಶ್ವರಂಗೆ. ಸೊ ಅದು ವಾಸಿಯಾಗಿದೆ ಕಿವಿ ಬ್ಲಾಕ್ ಆಗೋದು ಅಂತ. ಇವತ್ತು ಹರಕೆ ತೀರಿಸ್ತಾ ಇದ್ದಾಳೆ. ಅದನ್ನ ತಗೊಂಡು ಹುಂಡಿಗೆ ಹಾಕೋದಷ್ಟೇ ಗೈಸ್. ಅದನ್ನ ದೇವಸ್ಥಾನದವ್ರು ಏನು ಮಾಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಅವರೆಲ್ಲ ಅದನ್ನ ದೇವಸ್ಥಾನಕ್ಕೆ ಏನಾದ್ರು ಯೂಸ್ ಮಾಡ್ಕೋತಾರೆ.
ಸೊ ಇದು ನಂಜುಂಡೇಶ್ವರನ ಒನ್ ಆಫ್ the ಹರಕೆಗಳು. ನೀವು ಏನಾದ್ರು ಪ್ರಾಬ್ಲಮ್ ಇದ್ದರೆ ಹರ್ಸ್ಕೊಂಡು ಅದನ್ನು ಈ ಥರ ತೀರಿಸ್ಬೋದು ಗೈಸ್.
ನಮ್ ನಮ್ಮ ನಂಬಿಕೆ.
ಗೈಸ್, ಅಂತ ಇಂತ ಕೊನೆಗೂ ನಂಜುಂಡೇಶ್ವರನ ದರ್ಶನ ಆಯಿತು.
ನನ್ ನನ್ನ ಹರಕೆಯನ್ನು ತೀರ್ಸ್ದೆ.
ಮತ್ತು ಪಾರ್ವತಿ ಅಮ್ಮ ಪಾರ್ವತಮ್ಮನವ್ರ ದರ್ಶನ ಆಯಿತು. ಇವಾಗ ಹರಕೆನೂ ತೀರಿಸಿದೀವಿ ಸಕ್ಸಸ್ಫುಲ್ ಆಗಿ. ಇದು ಇವಾಗ ಆಚೆ ಬಂದಿದ್ದೀವಿ.
ಅಂಡ್ ಗೈಸ್, ಅದೊಂದು ಚಿಕ್ಕ ಹರಕೆ ಆದ್ರೆ, ನಾನು ಚಿಕ್ಕದ್ರಲ್ಲಿದ್ದಾಗ ಚಿಕ್ಕದ್ರಲ್ಲಿದ್ದಾಗ ಒಂದು ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಎಷ್ಟಕ್ಕೋ ನಮ್ಮಪ್ಪ ಹರಕೆ ಕಟ್ಕೊಂಡಿದ್ರು ಅಪ್ಪ ಅಮ್ಮ. ಅದೇ ಅದು ತೀರ್ಸಕ್ಕೆ ನಾವು ಬೆಂಗಳೂರಲ್ಲಿ ಇದ್ದಿದ್ದು ಫಸ್ಟು, ಅದು ತೀರ್ಸಕ್ಕಾಗದೆ ನಾನು ಬಂದು ತೀರ್ಸಿದ್ದು ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ಅನ್ಸುತ್ತೆ. ಅದು ಬಂದು ತುಲಾಭಾರ ಹರಕೆ.
ತುಲಾಭಾರ ಮಾಡಿಲ್ಲಂತೆ ಗಗನಂಗೆ.
ನಾನು ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಒಂದು ಮೂವತ್ತೈದು ಕೆ ಜಿ ಇದ್ನೇನೋ, ಆ ಮೂವತ್ತೈದು ನಲ್ವತ್ತು ಎಷ್ಟಿದೆ ಗೊತ್ತಿಲ್ಲ,
ಹ್ಞೂ ಹ್ಞೂ ಮೂವತ್ತು ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಮೂವತ್ತೈದು ಕೆ ಜಿ ಇದ್ದಮ್ಮ.
ಎಷ್ಟಿದೆ ಗೊತ್ತಿಲ್ಲ, ಗೊತ್ತಿಲ್ಲ ಯಾವಾಗ,
ಏ ಅಷ್ಟೊಂದು ಇರಲ್ಲ ಅನ್ಸುತ್ತೆ. ನಾನೇ ಐದನೇ ಕ್ಲಾಸಲ್ಲಿ ಮೂವತ್ತು ಕೆ ಜಿ ಇದ್ದೆ, ನೀನು ಮೂವತ್ತೈದು ಕೆ ಜಿ ಇರ್ತೀಯಾ?
ಹೌದಾ ಗೊತ್ತಿಲ್ಲ ಎಷ್ಟಿದ್ನೋ ಎಷ್ಟೋ ಗೊತ್ತಿಲ್ಲ.
ಒಂದು ಇಪ್ಪತ್ತೈದು ಅನ್ಸುತ್ತೆ.
ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಹುಡುಗಿ ಆಗಿದ್ದಾಗ ನನ್ನ ಇಲ್ಲಿ ಕೂರ್ಸಿ ಅಲ್ಲಿ ಬೆಲ್ಲ ಕೊಟ್ಟಿದ್ವಿ ನಾವು.
ಇವಳಷ್ಟು ಮೂವತ್ತು ಕೆ ಜಿನ ಎಷ್ಟೋ, ಇವಳಿದ್ದಷ್ಟು ಕೆ ಜಿ ಬೆಲ್ಲ ತುಲಾಭಾರ ಮಾಡಿದ್ರಂತೆ.
ಹ್ಮ್
ಗಗನವನಿಗೆ ಒಳ್ಳೆ ಬುದ್ಧಿ ಬರಲಿ ಅಂತ ಅವ್ರ ಅಪ್ಪ ಏನೇನು ಕೆಲಸ ಮಾಡಿದಾರೆ ನೋಡಿ. ಅದಕ್ಕೆ ಗಗನಂಗೆ ಈಗ ಒಳ್ಳೆ ಬುದ್ಧಿಯಾಗಿ ನನ್ನ ಮದುವೆಯಾಗಿ ಕಿಲ ಕಿಲ ಅಂತ ಆಡ್ತಾ ಇರೋದು.
ಅದಕ್ಕೆ ಅಮ್ಮ ನಮ್ಮ ಅಪ್ಪ ಹರಕೆ ತೀರ್ಸಿದ್ದವತ್ತು.
ಏ ನಿಜ, ಕಂಗ್ರಾಸ್. ದರ್ಶನ ಚೆನ್ನಾಗಾಯ್ತಾ?
ನೀನ್ ಅದಕ್ಕೆ ಸಿಕ್ಕಿದ್ದು.
ನಿಜ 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 ನಿಜ.
ನಿಜ ನಿಜ
ಹಾ, ದರ್ಶನ ಎಲ್ಲ ಚೆನ್ನಾಗಾಯ್ತು. ಬಟ್ ಸಿಕ್ಕಾಪಟ್ಟೆ ರಶ್ ಇತ್ತು. ರಶಲ್ಲೂ ಕಷ್ಟಪಟ್ಟು ದೇವ್ರನ್ನ ನೋಡ್ಕೊಂಬಂದ್ವಿ.
ಚೆನ್ನಾಗಾಯ್ತು, ತುಂಬಾ ಏನ್ ಬೋರ್ ಆಗ್ಲಿಲ್ಲ.
ಇದು ಮೇನ್ ಗೋಪುರ ನಿಮ್ಗೆ ಆಗಲೇ ತೋರಿಸಿರಲಿಲ್ಲ ನೋಡಿ. ಈ ಕಡೆಯಿಂದ ಜನ ಎಲ್ಲ ದರ್ಶನ ಮಾಡ್ಕೊಂಡು ಹೋಗ್ತಾ ಇದಾರೆ. ಆ್ಯಂಡ್ ವೀಕೆಂಡ್ಸಲ್ಲಿ ಕ್ಲೋಸ್ ಇರಲ್ವಂತ ಒನ್ ಒನ್ ಪಿ ಎಮ್ಗೆ.
ವೀಕೆಂಡ್ಸು ಸ್ಯಾಟರ್ಡೆ ಡಿಪೆಂಡ್ಸ್. ಇವತ್ತು ಗೌರ್ಮೆಂಟ್ ಹಾಲಿಡೇ ಆಗಿರೋದ್ರಿಂದ ಇಷ್ಟೊಂದು ರಶ್ ಇದೆಯಂತೆ. ಗೌರ್ಮೆಂಟ್ ಹಾಲಿಡೇ ಇಲ್ಲ ಅಂದಿದ್ರೆ ಇಷ್ಟೊಂದು ರಶ್ ಇರ್ತಿರ್ಲಿಲ್ಲ. ರಶ್ ಇದ್ದಾಗ ಕ್ಲೋಸ್ ಮಾಡಲ್ಲ.
ಓಕೆ, ರಶ್ ಇದ್ದಾಗ ಒಂದು ಗಂಟೆ, ಯೂಶಲಿ ಒಂದು ಗಂಟೆ ಕ್ಲೋಸ್ ಆಗುತ್ತೆ ಗೈಸ್.
ಆ್ಯಂಡ್ ಈಗ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ದೇವಸ್ಥಾನ ಬೆಳಿಗ್ಗೆ ಐದು ಗಂಟೆಗೆ ಓಪನ್ ಮಾಡ್ತಾರಂತೆ ಸೋಮವಾರ. ಯೂಶಲಿ ಆರು ಗಂಟೆಗೆ ಓಪನ್ ಆಗೋ ದೇವಸ್ಥಾನ ಐದು ಗಂಟೆಗೆ ಓಪನ್ ಆಗುತ್ತೆ.
ಸೊ ರಶ್ ಇದ್ದಾಗ ಕ್ಲೋಸ್ ಆಗಲ್ಲ, ನೀವು ಆರಾಮಾಗಿ ರಶ್ ಇದ್ರೂ ದರ್ಶನ ಮಾಡ್ಬೋದು.
ಸಂಡೇಸ್ ಕ್ಲೋಸ್ ಮಾಡಲ್ಲ ಮಧ್ಯಾಹ್ನ.
ಹಾಂ, ನಮ್ಮ ಚಂದದ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ ದರ್ಶನ ಮಾಡಿ, ದೇವಸ್ಥಾನದ ದೇವ್ರ ದರ್ಶನ ಮಾಡಿ ಹೋಗ್ತಾ ಇದೀವಿ. ಸೊ ಇವಾಗ ನಮ್ಮ ಹೆಲ್ಮೆಟನ್ನು ಯಾರು ಕದ್ದಿಲ್ಲ ಅಂದರೆ ಸಾಕು, ಅದೇ ನಮ್ಮ ಕೋರಿಕೆ. ಮಾ ಇಲ್ಲಮ್ಮ, ಒಂದೇ ಇರೋದು,
ಎರಡೈತಲ್ಲ, ದೊಡ್ಡ ಸ್ಕಾರ್ಫು ಐತೆ, ಯಾರು ಮುಟ್ಟು ಇಲ್ಲ.
ಯಾರು ಮುಟ್ಟಿಲ್ಲ. ಗಗನ ಸ್ಟ್ರಾಂಗ್ ಆಗಿ ಬೇಡ್ಕೊಬಿಟ್ಟವಳು ದೇವ್ರನ್ನ, ದೇವರೇ ಪ್ಲೀಸ್ ಕಣಪ್ಪ ಅಂತ.
ಎಲ್ಲ ಅಂತ ಕಳ್ರಿರಲ್ಲಮ್ಮ. ಇಷ್ಟು ನಮ್ಗೆ ಇಷ್ಟು ವರ್ಷದಲ್ಲಿ ನಾನು ಹೆಲ್ಮೆಟ್ ಕಳ್ದೋಗಿದ್ದು ಅಂದ್ರೆ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಹತ್ತು ಓಯ್ ಹತ್ತು ವರ್ಷದಿಂದ ಗಾಡಿ ಓಡಿಸ್ತಾ ಇದೀವಿ. ಆ್ಯಂಡ್ ಇನ್ನೊಂದು ಗೈಸ್, ಗಗನ ಹೊಸ ಹೆಲ್ಮೆಟ್ ತೊಗೊಂಡಿಲ್ಲ, ಇದು ನಂದೇ ಹಳೆ ಹೆಲ್ಮೆಟು ಎನ್ಫೀಲ್ಡ್ ಕೊಟ್ಟಿದ್ದು.
ಹ್ಮ್ ಹಳೆ ಹೆಲ್ಮೆಟ್ ಇಷ್ಟ ನಂಗೆ, ತಗೋಬೇಕು ಹೊಸದು.
ಹೊಸ ತಗೋಬೇಕು, ಇನ್ನೂ ಟೈಮ್ ಆಗಿಲ್ಲ. ಅಲ್ಲಿ ತನಕ ಇದನ್ನು ಯೂಸ್ ಮಾಡ್ತಾ ಇದ್ದಾಳೆ, ಕಷ್ಟ ಪಟ್ಕೊಂಡು ಯೂಸ್ ಮಾಡ್ತಾ ಇದ್ದಾಳೆ. ಹೊಸದಾದಷ್ಟು ಬೇಗ ತಗೋತೀವಿ.
ಅದು ಅಡ್ಜಸ್ಟ್ ಆಗ್ತಿಲ್ಲ, ಅದು ಸ್ವಲ್ಪ ದೊಡ್ಡದು ಇಲ್ಲಿ ತನಕ ಬಂದ್ಬಿಡುತ್ತೆ, ಕೂದಲೆಲ್ಲ ಮೊದಲೇ ಉದುರೋಗೈತೆ ಅಲ್ಲಿ.
ಗೈಸ್, ದರ್ಶನ ಎಲ್ಲ ಆದಮೇಲೆ ನಾವು ಬಂದಿದ್ದೀವಿ. ನೆನ್ನೆನೂ ಈ ನದಿ ಹತ್ರ ಹೋಗಿದ್ದೀವಿ, ಇವತ್ತು ಈ ನದಿ ಹತ್ರ ಹೋಗಿದ್ದೀವಿ.
ಹಾ
ಕಪಿಲಾಗೂ ನಮಗೂ ಅವಿನಾಭಾವ ಸಂಬಂಧ ಇದೆ. ಎಸ್ ಡಿ ಕೋಟೆಯ ಮಕ್ಕಳಿಗೆ Kabini river is an emotion. ನಾವು ದೇವಸ್ಥಾನ ಹತ್ರ ಇರೋ ಕಬಿನಿ ನದಿಗೆ ಬಂದಿದ್ದೀವಿ. ಇಲ್ಲ ನೋಡಿ, ತೆಪ್ಪದಲ್ಲಿ ಹೆಂಗೆ ಮಾಡ್ತಿದ್ದಾರೆ, ತೆಪ್ಪದ ರೈಡ್.
ಎಲ್ಲ ಸ್ನಾನ ಮಾಡ್ತಾರೆ ಇಲ್ಲೆಲ್ಲ, ಪುಣ್ಯ ಸ್ನಾನ ಮಾಡ್ತಾರೆ. ಹುಡುಗರೆಲ್ಲ ನೋಡಿ ಎಷ್ಟು ಚಿಲ್ ಮಾಡ್ತಾರೆ ಇವ್ರು. ನೋಡಿದ್ರೆ ನನಗೂ ಬೀಳ್ಬೇಕು ಅನ್ಸ್ತದೆ ನೀರಿಗೆ. ಸಖತ್ ಮಜಾ ಹೊಡಿತವ್ರೆ. ನಾವು ಹೋಗ್ಲಮ್ಮ, ಬೀಳಮ್ಮ
ಬೀಳಮ್ಮ.
ಬೀಳಮ್ಮ, ಬಟ್ಟೆ ತಂದಿಲ್ಲ ಕಣಮ್ಮ, ಎಕ್ಸ್ಟ್ರಾ ಬಟ್ಟೆ. ಹಾ ಹಿಂಗೆ ಸುತ್ತೋಡಿಸ್ತಾರೆ ಗೈಸ್. ನಾವು ಈ ಥರ ಸುತ್ತೋಡಿಗೆ ಎರಡು ವರ್ಷ ಹಿಂದೆನೇ ಬಂದಿದ್ವಿ. ಎರಡು ವರ್ಷ ಹಿಂದೆನೇ ಬಂದು ಇಲ್ಲೆಲ್ಲ ಸುತ್ತೋಡ್ಕೊಂಡು ಆಟ ಆಡ್ಕೊಂಡು ಹೋಗಿದ್ವಿ ನಾವು ಪ್ರೇಮಿಗಳ ಥರ.
ಹ್ಮ್
ಇವಾಗ ನಾವು ದಂಪತಿಗಳದಾಗ ಬಂದಿದ್ವಿ.
ಆದ್ರೆ ವಿಡಿಯೋ ಸಿಕ್ಕಿದ್ರೆ ಮಿನಿ ವ್ಲಾಗ್ ಅಲ್ಲಿ ಹಾಕ್ತೀವಿ, ಇನ್ಸ್ಟಾಗ್ರಾಮ್ ಅಲ್ಲಿ ಚೆಕ್ ಮಾಡಿ.
ಚೆಕ್ ಮಾಡಿ. ಹಿಂಗೆ ಸುತ್ತಿಸ್ತಾರೆ ಗೈಸ್. ನೂರು ರೂಪಾಯಿನೋ ಎಷ್ಟೋ ಕೊಟ್ರೆ ತೆಪ್ಪದಲ್ಲಿ ಸುತ್ತಿಸಿ ತಲೆ ಸುತ್ತ ಬರಗಂಟ ಸುತ್ತಿಸ್ತಾರೆ. ಸೊ ಇವಾಗ ನಾವು ಕಬಿನಿ ಹತ್ರ ನಮ್ಮ ಸಮಯ ಮುಗಿದಿದೆ. ಓಹೋ, ಮೇಡಮ್ ಅವರು ಹಿಂಗೆ ಮಕ ಮುಚ್ಕೊಂಡ್ರೆ ನಾವು ಗಾಡಿ ಹತ್ರ ಹೋಯ್ತಾ ಇದೀವಿ ಅಂತ ಅರ್ಥ guys. Let's go to Mysuru next. ನಂಜನಗೂಡಿಂದ ಈಗ ಮೈಸೂರಿಗೆ ಹೋಗ್ತಾ ಇದೀವಿ. ನೆಕ್ಸ್ಟು ಮೈಸೂರಲ್ಲಿ ಸಿಗ್ತೀವಿ ಬನ್ನಿ. ನನ್ನ ಪಾಳ್ ಮಾಡಿ ಅಕ್ಕ ತಂಗಿ ಇಬ್ರು ಮೈಸೂರನ್ನೇ ಶಾಪಿಂಗ್ ಮಾಡ್ತಾವೆ ನೋಡಿ. ಇವ್ರಿಗೆಲ್ಲ ಕಟ್ಕೊಂಡು ನಾನು ಲೇ ನಿನಗೆ ಬೇರೆ ಬಟ್ಟೆ ಇಗ್ಲಿಲ್ಲ, ಎಲ್ಲ ಟ್ವಿನ್ನಿಂಗ್ ಮಾಡ್ತಾ ಇದ್ರಲ್ಲ ಇವತ್ತು. ಇವಾಗ ನೋಡ್ಕ ಎಕ್ಸಾಕ್ಟ್ಲಿ ಸೇಮು, ದೊಡ್ಡ ದೊಡ್ಡ ಸ್ಟ್ರೈಪು ಚಿಕ್ಕ ಸ್ಟ್ರೈಪ್ ಅಷ್ಟೇ.
ನೋಡ್ಕೊಂಡೇ ಇಲ್ಲ, ನಾನ್ ನೋಡ್ ನಾನ್ ನೋಡ್ಕೊಂಡೇ ಇಲ್ಲ.
ಏ ನಂದು ಸೇಮ್, ಅದಕ್ಕೆ ಹೇಳಿದ್ದು.
ನಿಮ್ದು ಸೇಮು. ಎಲ್ಲಿ
ಏನ್ ಎಲ್ಲಿ ತಗೊಂಡ? ಅದೇನು ರೋಡಲ್ಲಿ ನಮ್ಮ ಒಬ್ಬರೇ ಬಿಟ್ಟು ಹೋಗಿದ್ರಲ್ಲ ಇಲ್ಲಿ ಒಬ್ಬಂಟಿಯಾಗಿ.
ಮಾಡಕ್ ಹಾಕಿದ್ದು? ನೀ ಬರ್ಬೇಕಿತ್ತು ಅಲ್ಲಿಗೆ.
ಬಂದ್ ಬಂದು ಏನ್ ಮಾಡ್ಲಿ ಇಲ್ಲಿ? ನಿಂಗೆ ಐದು ನಿಮಿಷ ಅಂದ್ರೆ ನೀವು ಫೋನ್ ಮಾಡಿದ್ಕೆ ಐದು ನಿಮಿಷ ಹೊರಡ್ತೀನಿ ಅಂದೆ.
ಐದ್ ನಿಮಿಷ ಅಂದ್ವಿ, ಅವ್ನ್ ಕಾಫಿ ತರ್ಸ್ಬಿಟ್ಟು ಬಿಡ್ತಾನೆ ಇಲ್ಲ.
ನಂಗೂ ಕಾಫಿ ಕೊಡ್ಸಿ ಇವಾಗ.
ನಾನ್ ತಗೊಂಬ ಒಂದೇ ಸಾಕು ನನ್ಗೆ, ಅಲ್ಲಿ ನಾನು ತಗೊಂಬರೋದಕ್ಕೂ ಆಗಲ್ಲ, ನಮ್ಗೂ ಕುಡಿಯಕ್ಕೂ ಆಗಿಲ್ಲ. ಹೆವಿ ಶುಗರ್ ಆಗೋಯ್ತ್ರ ಸಂಜೆ ಅಲ್ಲ ಕೆಳಗಡೆ. ಆಮೇಲೆ ನೆಂಟರ್ಗೆ ಹೋಗ್
ಏ ಹೋಗೆ ಸಾಕು, ಕತೆ ಹೊಡಿಬಿಡ.
ಹಂಗ್ ಮಾಡ್ಬೋದಲ್ವಾ?
ಏ ಯಪ್ಪ,
ಹೇಳ್ತೀನಿ, ನಾನು ನಿಮ್ಮ ಮನೆಗೆ ಬಂದ್ಬಿಡ್ತೀನಿ
ಹ್ಞೂ ಹ್ಞೂ ಬಂದ್ಬಿಡು ಆಯ್ತು, ಓಕೆ
ಬಾ. ಓಕೆ,
ಬಾಯ್ ಮಣಿಕಾ.
ಬರ್ತಾ ಇದೀನಿ ನಿಮ್ ಮನೆಗೆ. ಬಾಯ್ ಮಾಡ್ತಾ ಇದ್ದೀರಲ್ಲ,
ಈಗ ಬಂದೋಯ್ತಿ, ಹಿಂಗೆ ರೆಡಿಯಾಗಿ ಬರ್ತೀಯಾ?
ಏನೋ ಮಾಡ್ತೀನಿ ನಾನು ಅದು ಆಮೇಲೆ, ಅದನ್ನ ಆಮೇಲೆ ಹೇಳೋಣ ಅವ್ರಿಗೆ.
Okay, secret.
ಹಾ.
ಓಕೆ ಗೈಸ್, ಚಲೋ.